ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ಮಂತ್ರಾಲಯಕ್ಕೆ ಹೋಗುವ ಮುನ್ನ ಬಂದ ನಂತರ ನಾವು ಏನು ಮಾಡಬೇಕು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಮಂತ್ರಾಲಯದ ರಾಯರ ದರ್ಶನ ಪಡೆಯಲು ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡುತ್ತಾರೆ ಅಲ್ವಾ? ಈ ಕಾರಣದಿಂದ ರಾಯರ ಭಕ್ತರು ಆಗಾಗ ಮಂತ್ರಾಲಯ ಯಾತ್ರೆಯನ್ನು ತೆಗೆದುಕೊಳ್ಳುತ್ತಾರೆ. ಮಂತ್ರಾಲಯದಲ್ಲಿ ರಾಯರ ದರ್ಶನ ಪಡೆದ ನಂತರ ನಾವು ಏನು ಮಾಡಬೇಕು?
raghavendra ಸ್ವಾಮಿ.
Shri ಸ್ವಾಮಿಗಳು ನಮ್ಮ ರಾಯರು ಭಗವಾನ್ ನಾರಾಯಣನ ಶ್ರೇಷ್ಠ ಭಕ್ತರಲ್ಲಿ ಒಬ್ಬರು. ಶ್ರೀ raghavendra ಸ್ವಾಮಿಗಳ ಮಠದ ಆಡಳಿತವು ರಾಯರ ಮತ್ತು ಅವರ ಭಕ್ತರ ಸೇವೆಗೆ ತನ್ನನ್ನು ಅರ್ಪಿಸಿಕೊಂಡಿದೆ. ಮಂತ್ರಾಲಯಕ್ಕೆ ಭಕ್ತರು ಕೈಗೊಳ್ಳುವ ತೀರ್ಥಯಾತ್ರೆಯನ್ನು ಅತ್ಯಂತ ಅರ್ಥಪೂರ್ಣ ಮತ್ತು ಆಧ್ಯಾತ್ಮಿಕವಾಗಿದೆ. ಮಂತ್ರಾಲಯ ದರ್ಶನ ಮಾಡುವಾಗ ನಾವು ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಗೊತ್ತಾ ನಿಮಗೆ? ಮಂತ್ರಾಲಯ ಯಾತ್ರೆಯನ್ನು ಆರಂಭಿಸುವ ಮುನ್ನ ಹೀಗೆ ಮಾಡಿ. ಕಡ್ಡಾಯವಾಗಿ ನಿಮ್ಮ ಕುಲ ದೇವತೆಯನ್ನು ಪ್ರಾರ್ಥಿಸಿ. ಯಾತ್ರೆಯನ್ನು ತೆಗೆದುಕೊಳ್ಳುವ ಮುನ್ನ ನೀವು ಯಾವ ಕಾರಣಕ್ಕಾಗಿ ಮಂತ್ರಾಲಯ ಯಾತ್ರೆ ಮಾಡುತ್ತಿದ್ದೀರಿ ಎಂಬುದನ್ನು ಸೂಚಿಸಿ. ಮಂತ್ರಾಲಯಕ್ಕೆ ಹೋಗುವ ಮುನ್ನ ಧೂಮಪಾನ, ಮದ್ಯಪಾನ, ಮಾಂಸಾಹಾರ ಮತ್ತು ಇತರ ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಿ. ಒಂದು ವೇಳೆ ನಿಮಗೆ ಇದು ಸಂಪೂರ್ಣವಾಗಿ ಅಸಾಧ್ಯವಾದರೆ ನೀವು ಮಂತ್ರಾಲಯದಲ್ಲಿರುವಾಗ ಅವುಗಳನ್ನು ಬಿಟ್ಟುಕೊಡಲು ಪ್ರಯತ್ನಿಸಿ. ಮಂತ್ರಾಲಯಕ್ಕೆ ಬಂದ ನಂತರ ನಾವು ಏನು ಮಾಡಬೇಕು? ಮಂತ್ರಾಲಯಕ್ಕೆ ಬಂದ ನಂತರ ಅನುಕೂಲಕ್ಕಾಗಿ ಮಠದಿಂದ ಸ್ಥಾಪಿಸಲಾದ ಮನೆಗಳು, ಅತಿಥಿ ಗೃಹದಲ್ಲಿ ತಂಗಬಹುದು. ಕಡ್ಡಾಯವಾಗಿ ಮಠ ಅನುಸರಿಸುವ ಸಂಪ್ರದಾಯಗಳು ಮತ್ತು ಆಚರಣೆಗಳನ್ನು ಗಮನಿಸಿ ಗೌರವಿಸಬೇಕು. ರಾಯರ ಸನ್ನಿಧಾನವನ್ನು ಪ್ರವೇಶಿಸುವ ಮುನ್ನ ಪವಿತ್ರ ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿ ಮತ್ತು ಮಾಚಾಲಮ್ಮನ ದರ್ಶನ ಪಡೆದುಕೊಳ್ಳಿ. ಬೃಂದಾವನ ದರ್ಶನ ಮಾಡುವ ಮೊದಲು ನಿಮ್ಮ ಕೈಲಾದಷ್ಟು ಮೌನವಾಗಿ ಅಂಗಳದಲ್ಲಿ ಪ್ರದಕ್ಷಿಣೆಯನ್ನು ಹಾಕಿ. ತಾಳ್ಮೆಯನ್ನು ಕಾಯ್ದುಕೊಳ್ಳುವುದು ಬಹಳನೇ ಮುಖ್ಯವಾಗಿರುತ್ತದೆ. ಅನ್ಯಾಯ, ಅವಾಚ್ಯ ಮಾತು ಅಥವಾ ಕೆಟ್ಟ ವರ್ತನೆಯನ್ನು ದೇವಾಲಯ ಆವರಣದಲ್ಲಿ ಎಂದಿಗೂ ಮಾಡದಿರಿ, ಏಕೆಂದರೆ ರಾಯರು ಇದನ್ನು ಎಂದಿಗೂ ಮೆಚ್ಚುವುದಿಲ್ಲ. ಬೃಂದಾವನವನ್ನು ಪ್ರವೇಶಿಸುವಾಗ ಕೂಗುವುದಾಗಲಿ, ಗಲಾಟೆ ಮಾಡುವುದಾಗಲಿ ಮಾಡುವ ಬದಲು ಶಾಂತವಾಗಿದ್ದು ರಾಯರ ಮಂತ್ರಗಳನ್ನು, ಸೂತ್ರಗಳನ್ನು ಮನಸ್ಸಿನಲ್ಲೇ ಪಠಿಸಬೇಕು. ನಿಮಗೆ ಮಂತ್ರ ತಿಳಿದಿಲ್ಲದಿದ್ದರೆ ಶ್ರೀ ರಾಘವೇಂದ್ರಾಯ ನಮಃ ಮಂತ್ರವನ್ನು ಪಠಿಸಿ. ರಾಯರ ದರ್ಶನ ಮಾಡುವಾಗ ವಿಲಕ್ಷಣ ರೀತಿಯ ಬಟ್ಟೆಗಳನ್ನು ಧರಿಸುವುದರ ಬದಲು ಸೀರೆಯಂತಹ ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸಿ. ಮಂತ್ರಾಲಯದಲ್ಲಿ ಮಹಿಳೆಯರು ಉರುಳು ಸೇವೆ, ಸಾಷ್ಟಾಂಗ ನಮಸ್ಕಾರ ಮಾಡಬಾರದು.
ಬದಲಿಗೆ ದೇವರಿಗೆ ಮಂಡಿಯೂರಿ ನಮಸ್ಕಾರವನ್ನು ಸಲ್ಲಿಸಬಹುದು. ದೇವಾಲಯದ ಒಳಾಂಗಣದಲ್ಲಿ ಹೊರಗಿನ ಆಹಾರ ತಂದು ಸೇವಿಸಬಾರದು. ನೀವು ರಾಯರಿಗೆ ನಿರ್ದಿಷ್ಟ ಸೇವೆಗಳನ್ನು ಮಾಡಲು ನಿರ್ಧರಿಸಿದರೆ ಈ ಸೇವೆಗಳನ್ನು ಮುಂಜಾನೆ ಐದರಿಂದ ಏಳು ಗಂಟೆ ನಡುವೆ ಮಾಡುವುದು ಉತ್ತಮ. ಮಂತ್ರಾಲಯದಿಂದ ಹಿಂದಿರುಗಿದ ನಂತರ ಏನು ಮಾಡಬೇಕು? ಮಂತ್ರಾಲಯದಿಂದ ಹಿಂದಿರುಗಿದ ನಂತರ ಮಂತ್ರಾಲಯದಿಂದ ಹಿಂದಿರುಗಿದ ನಂತರ ನಿಮಗೆ ಮಂತ್ರಾಲಯದಲ್ಲಿ ನೀಡಲಾದ ಎರಡು ಮಂತ್ರಾಕ್ಷತೆಯನ್ನು ನಿಮ್ಮ ತಲೆಯ ಮೇಲೆ ಇರಿಸಿ ಮತ್ತು ನಿಮ್ಮ ಗುರಿಗಳ ಯಶಸ್ವಿಗೆ ಪ್ರಾರ್ಥಿಸಿ. ರಾಯರ ದಿವ್ಯ ಸನ್ನಿಧಾನದಲ್ಲಿ ನೀವು ಅಳವಡಿಸಿಕೊಂಡ ಒಳ್ಳೆಯ ಆಲೋಚನೆಗಳು, ವಿಚಾರಗಳು, ಆಚರಣೆಗಳನ್ನು ಅಭ್ಯಾಸ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡಿ. ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.